ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದೀಪಾವಳಿ ಹಬ್ಬದ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಮ್ಮ ಹೊಸ ಮನೆಯಲ್ಲಿ ಮೊದಲನೇ ವರ್ಷ ದೀಪಾವಳಿನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಹಳ್ಳಿಯ ಸಂಪ್ರದಾಯದ ಪ್ರಕಾರ ನಾವು ತಲೆಗೆ ಎಣ್ಣೆನ ಇಟ್ಕೊಂಡ್ಬಿಟ್ಟು ದೀಪಾವಳಿ ಹಬ್ಬನ ಆಚರಣೆ ಮಾಡ್ತೀವಿ ಮೊದಲನೇ ದಿವಸ, ಅಮಾವಾಸ್ಯೆ ದಿನ. ಸೊ ಅದಕ್ಕೋಸ್ಕರ ನಾನು ತಲೆಗೆ ಆಯಿಲ್ ಇಟ್ಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡು ತಲೆಗೆ ಆಯಿಲ್ ಇಟ್ಕೊಂಡು ಸ್ನಾನನ ಮಾಡ್ತಾಯಿದ್ದೆ. ಸೊ ನೋಡ್ಬೋದು, ತ ನೀಟಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೆ. Because ಜಾಸ್ತಿ ತಲೆ ಸ್ನಾನ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ಪಾಪು ಇರೋದ್ರಿಂದ. ಸೊ ಹಾಗೆ ಫ್ರೆಶ್ ಅಪ್ ಆಗಿದ ನಂತರ ತಲೆನ ಡ್ರೈ ಮಾಡ್ಕೊಳ್ತಾ ಇದ್ದೆ ಬಿಸಿಲಿಗೆ ಬಂದು. ಸೊ ನೋಡ್ಬೋದು, ಫುಲ್ ಡ್ರೈ ಮಾಡ್ಕೋಬೇಕು, ಕೋಲ್ಡ್ ಆದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಫುಲ್ ಡ್ರೈ ಮಾಡಿಕೊಂಡು ಹಾಗೆ ಒಂದು ರೌಂಡ್ ನೋಡಿಬಿಟ್ಟು ಹೋಗ್ತಾಯಿದ್ದೆ. ನಮ್ಮ ಮನೆಯಲ್ಲಿ ನಾವು ಆಲ್ರೆಡಿ ಪೂಜೆ ಮಾಡಿದರು ನಮ್ಮ ಮಮ್ಮಿ ಬೆಳಗ್ಗೆನೆ. ಸೊ ನೋಡಿ ಹೇಗಿತ್ತು ಬೆಳಗ್ಗಿನ ಪೂಜೆ ನಮ್ಮ ಮನೇಲಿ, ಹೀಗೆ ಕಾಣಿಸ್ತಾ ಇತ್ತು ನಮ್ಮ ಮನೆ ಹೊರಗಡೆ. ಸೊ ಮಧ್ಯಾಹ್ನ ಊಟಕ್ಕೆ ನಮ್ಮ ಮಮ್ಮಿ ರೈಸು, ಸಾಂಬಾರು, ಪಲ್ಯ ಮತ್ತು ಹಾಗೆ ಬದನೆಕಾಯಿ ಪಲ್ಯ ಮಾಡಿದರು. ಸೊ ಸಾಂಬಾರು ಮಾಡಿದರು, ಒಬ್ಬಟ್ಟು ಸಾಂಬಾರು ಮಾಡಿದರು. ನೋಡ್ಬೋದು ಒಬ್ಬಟ್ಟು ಸಾಂಬಾರು ಹೇಗಿತ್ತು ಅಂತ. ಸೊ ಒಬ್ಬಟ್ಟು ಕೂಡ ಮಾಡಿದರು, ತುಂಬಾ ಟೇಸ್ಟಿಯಾಗಿತ್ತು. ಹಬ್ಬದ ಊಟ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ ಮೇಲೆ ಪಾಪು ನಾನು ರೆಸ್ಟ್ ಮಾಡಿದೆ. ಪಾಪು ಮಲಗಿದ್ಲು ಅಂತ ನಾನು ಹೂವದು ಸಾಯಂಕಾಲ ಟೈಮ್ ದೀಪ ಅಂಟಿಸ್ಬೇಕಲ್ವ, ಸಂಜೆ ದೀಪ ಅಂಟಿಸೋದಕ್ಕೆ ಹೂವನ ಒಂದು ಸ್ವಲ್ಪ ನೀಟಾಗಿ ಡಿಸೈನ್ ಥರ ಮಾಡಿಬಿಟ್ಟು ದೀಪನ ಇಡೋಣ ದೇವ್ ಮೂಲೆಯಲ್ಲಿ ಅಂತ ಹೇಳಿ ಈ ರೀತಿ ನೀಟಾಗಿ ಮಾಡ್ಕೊಳ್ತಾ ಇದ್ದೆ. ಸೊ ನೋಡ್ಬೋದು. ಸೊ ಅಷ್ಟೊತ್ತಿಗೆ ಮತ್ತೆ ಅವಳು ಎದ್ಲು, ನನಗೆ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಸೊ ಮತ್ತೆ ಎದ್ಬಿಟ್ಟು ಹೋಗಿ ಅವಳಿಗೆ ಹಾಲು ಕೊಟ್ಟು ಮತ್ತೆ ಮಲಗಿಸ್ಬಿಟ್ಟು ಮತ್ತೆ ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಮಗು ಇರುವಾಗ ನಮಗೆ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಲ್ವಾ. ಸೊ ನೋಡಿ ಇಲ್ಲಿ. ಸೊ ಮತ್ತೆ ಇನ್ನೊಂದು ಸತಿ ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡಬೇಕಿತ್ತು, ಅದನ್ನು ಮಾಡಿಬಿಟ್ಟು ಹಾಗೆಯೇ ಫಿನಿಶ್ ಆಯಿತು. ನೋಡಿ ಡೆಕೋರ್ ಮಾಡ್ತಾಯಿದ್ದೆ. ಸೊ ಹಾಗೆ ಫಿನಿಶ್ ಆಯಿತು. ಸೊ ಹಾಗೆ ಸಾಯಂಕಾಲ ಟೈಮ್ ಸೀರೆ ಉಟ್ಕೊಂಡು ದೀಪ ಅಂಟಿಸೋಣ ಅಂತ ಸೀರೆನ ಉಟ್ಕೊಂಡೆ. ನೋಡ್ಬೋದು ಹೇಗಿದೆ ನನ್ನ ಸೀರೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಈ ಬ್ಲೂ ಕಲರ್ ಸೀರೆ ನನಗೇನೋ ಚೆನ್ನಾಗಿ ಕಾಣಿಸ್ತಿದೆ ಅನ್ನಿಸ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ನೋಡಿ ಇಲ್ಲಿ ದೀಪ ಅಂಟಿಸ್ತಾ ಇದ್ದೆ. ನಮ್ಮ ಮಮ್ಮಿ ಮಾಡಿದ್ದಿದ್ದು ವೀಡಿಯೋನ. ಸೊ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೊ ಪಾಪ ಅವ್ರಿಗೆ ಮಾಡೋಕ್ಕೆ ಬರಲ್ಲ, ಆದರೂ ನಾನು ಸ್ವಲ್ಪ ಟಾರ್ಚರ್ ಕೊಟ್ಬಿಟ್ಟು ಮಾಡಿಸ್ದೆ, ಆದ್ರೂ ಮಾಡಿದ್ದಾರೆ. ಎಷ್ಟು ಮಾ ಎಷ್ಟು ಬೇಕೋ ಅಷ್ಟು ಹಿಡ್ದಿದ್ದಾರೆ, ಸಾಕು ನನಗೆ ಅಂತ. ಸೊ ನಾನು ಕೂಡ ಹ್ಯಾಪಿಯಾಗಿದ್ದೆ.
ಸೊ ನಾನು ನಮ್ಮ ಮಮ್ಮಿ ಜೋಕ್ ಮಾಡ್ಕೊಳ್ತಾ ಇದ್ವಿ. ಸೊ ನೋಡಿ ಅಲ್ಲಿ. ಸೊ ಆಮೇಲೆ ದೀಪನ ಬೆಳಗ್ಬಿಟ್ಟು ಹಾಗೆ ನನಗೆ ಆಪ್ರೇಷನ್ ಆಗಿರೋದ್ರಿಂದ ಸ್ವಲ್ಪ ಸೊಂಟ ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಏಳೋಕ್ಕೂ ಸ್ವಲ್ಪ ಕೂರೋಕ್ಕೂ ಕಷ್ಟ ಆಗಿತ್ತು. ಸೊ ಹಾಗೆ ಟ್ರೈ ಮಾಡಿಬಿಟ್ಟು ಎದ್ದು ಆಚೆ ಬಂದು ದೀಪನ ಬೆಳಗ್ತಾ ಇದ್ದೆ ನೋಡಿ. ಸೊ ಹೀಗೆ ದೇವ್ರ ಪೂಜಾ ರೂಮ್ ಮುಂದೆ ಹೀಗೆ ಮಾಡಿದ್ದೆ ಡಿಸೈನ್ ಎಲ್ಲ ನೋಡ್ಬೋದು, ಇಲ್ಲಿ ಕಾಣಿಸುತ್ತೆ ನಿಮಗೀಗ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ಸೊ ಹಾಗೆ ಸಾಯಂಕಾಲ ಆಯ್ತಲ್ವ, ಸ ಸಂಜೆ ಆಯ್ತಲ್ವ, ಸೊ ಹೊರಗಡೆನೂ ಕೂಡ ದೀಪ ಇಟ್ಬಿಡೋಣ ಅಂತ ಇಡ್ತಾಯಿದ್ದೆ ನೋಡಿ. ಈ ರೀತಿ ನಾವು ದೀಪಾವಳಿನ ಆಚರಣೆ ಮಾಡ್ತಿದ್ದೀವಿ. ಸೊ ನಮ್ಮೂರಲ್ಲಿ ಇನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದನ್ನ ಕೂಡ ನಾನು ನೆಕ್ಸ್ಟು ಲಾಗಲ್ಲಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ನಿಮಗೆ. ಹೋರಿ ಎಲ್ಲ ಬಿಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಎಲ್ಲ ಏನು ಅನ್ನಿಸ್ತು ಅನ್ನೋದನ್ನ ಹೇಳಿ. ಸೊ ಸಾಯಂಕಾಲ ಆಯ್ತಲ್ವ, ನಾನು ಕೂಡ ಪಟಾಕಿ ದೀಪ ಎಲ್ಲ ಅಂಟಿಸ್ಬಿಟ್ಟು ಪಟಾಕಿನ ಹೊಡಿಯೋಕ್ಕೆ ಅಂತ ಹೋಗ್ತಾಯಿದ್ದೆ ಹೊರಗಡೆ. ಸೊ ಯಾವ ರೀತಿ ನಾವು ಪಟಾಕಿ ಹೊಡೆದಿದ್ದೀವಿ, ನಮ್ಮ ಕಡೆ ನಾವು ನಮ್ಮ ಮನೇಲಿ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅನ್ನೋದನ್ನ ಈ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ ದೀಪ ಕೂಡ ಒಳಗಡೆನೂ ಅಂಟಿಸ್ ಇಟ್ಟೆ, ಮತ್ತು ಬೇರೆ ಮನೆಯೆಲ್ಲ ಇಟ್ಕೊಂಡು ಬಂದೆ. ಸೊ ಹೊರಗಡೆ ಎಲ್ಲ ಈ ರೀತಿ ಕಾಣಿಸ್ತಾ ಇತ್ತು, ನೋಡ್ಬೋದು ಇಲ್ಲಿ. ಸೊ ನಾನು ರೆಡಿ ಮಾಡಿರುವಂಥದ್ದು ಆವಾಗಲೇ ಹೂವದು ಫ್ಲವರ್ ಡಿಸೈನ್ ಮಾಡಿದ್ನಲ್ಲ, ಅದರಲ್ಲೂ ಕೂಡ ಒಂದೆರಡು ವೀಡಿಯೋ ಮಾಡ್ಕೊಳ್ಬೇಕಿತ್ತು, ಫೋಟೋ ಹಿಡ್ಕೋಬೇಕಾಗಿತ್ತು, ಅದನ್ನು ಹಿಡ್ಕೊಳ್ತಾ ಇದ್ದೆ. ಸೊ ಫೈನಲ್ಲಾಗಿ ಈ ರೀತಿ ಲುಕ್ ಬಂದಿತ್ತು, ನೋಡ್ಬೋದು ಇಲ್ಲಿ ಈ ರೀತಿ ಲುಕ್ ಬಂದಿತ್ತು. ಸೊ ಅಲ್ಲಿ ಕೂಡ ಮಧ್ಯದಲ್ಲಿ ಒಂದು ದೀಪನ ಇಟ್ಟು ಹಾಗೆ ಜಸ್ಟ್ ಒಂದು ಪಿಕ್ಚರ್ನ ತಗೊಂಡೆ. ಸೊ ನಮ್ಮ ಪಾಪುದು ಕೂಡ ಇವತ್ತು ಈ ವರ್ಷ ಮೊದಲನೇ ವರ್ಷ ದೀಪಾವಳಿನ ಆಚರಣೆ ಮಾಡ್ತಿದ್ದಾಳೆ, ಫಸ್ಟ್ ಇಯರ್. ಸೊ ಸುರ್ಸುರು ಬತ್ತಿನೂ ಕೂಡ ಅಂಟಿಸ್ಬಿಟ್ಟು ದೇವರಿಗೆ ಬೆಳಗ್ಬಿಟ್ಟು, ಸೊ ನಾನು ಇವಾಗ ಔಟ್ಸೈಡು ಪಟಾಕಿನ ಹೊಡಿಯೋಕ್ಕೆ ಹೋಗ್ತಾಯಿದ್ದೆ ನೋಡಿ. ಇದು ಜಸ್ಟ್ ಒಂದು ಸುರ್ಸುರು ಬತ್ತಿ ಹೋಗಿಬಿಡ್ತು, ಬೇಗನೆ ಹಾರ್ಕೊಂಡ್ಬಿಡ್ತು. ಸೊ ಅದಕ್ಕೋಸ್ಕರ ನಗ್ತಾ ಇದ್ದೆ ನಾನು. ಸೊ ಫೈನಲ್ಲಾಗಿ ಸಾಯಂಕಾಲ ಪೂಜೆ ಮಾಡಿದ ಮೇಲೆ ಈ ರೀತಿ ಕಾಣಿಸ್ತಾ ಇತ್ತು ನಮ್ಮ ದೇವರು, ನೋಡ್ಬೋದು ಈ ರೀತಿ ಇತ್ತು. ಸೊ ನೋಡಿ ಯಾವ ರೀತಿ ಆಚರಣೆ ಮಾಡಿದ್ದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ರೀತಿ ಇತ್ತು ಸಂಜೆ ಟೈಮ್. ಸೊ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಪಟಾಕಿ ಹೊಡಿಯೋಕ್ಕೆ ಕೆಳಗಡೆ ಬಂದಿದ್ದೀನಿ, ನೋಡ್ಬೋದು ಇಲ್ಲಿ.
ಕಣ್ಣು ಹುಷಾರು, ಆ ಕಡೆ ಮಾಡು.
ಗೈಸ್ ನೋಡಿ ಇಲ್ಲಿ ನಮ್ಮದು ಪಟಾಕಿ ಎಲ್ಲ ಇದರಲ್ಲಿ ಹಾಕಿದ್ದೀವಿ, ಬೆಂಕಿ ಅಂಟ್ಕೊಂಡು ನೋಡಿ ಹೆಂಗಾಗ್ತಾ ಇದೆ ಅದು. ಮಾಡ ಹಾಂ ನೋಡಿ ಈಗ ಹೆಂಗೆ ಹೋಗುತ್ತೆ, ಅಂಟಿದೆ. ಓ ಎಲ್ಲರಿಗೂ happy deepawali. ಡಮ್.
ವಾವ್.
ಸರಿ, ಹಾಂ, ಅಲ್ಲಿ ನಿಂತ್ಕ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ರೈಟಿಗೆ, ರೈಟಿಗೆ ಬಾ. ಹಾಂ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.